om namaha shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಬಾವಲಿ ಮನೆಯೊಳಗೆ ಬಂದರೆ ಅದು ಶುಭಾನ ಅಶುಭಾನ ಅಥವಾ ಏನಿದೆ ಅದರ ಬಗ್ಗೆ ನಂಬಿಕೆ, ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋ ಖಂಡಿತವಾಗ್ಲೂ ನೀವು ನೋಡಿ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ತುಂಬ ಮಂದಿ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೀತೀರಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ, ಯಾವುದೇ ದುಡ್ಡು ಹೋಗೋದಿಲ್ಲ. ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ಬೋದು. ಆದಷ್ಟು like ಮಾಡಿ, share ಮಾಡಿ. ಹಾಗೆಯೇ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ ಬೇಕು ಅಂದರೆ ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ನಮ್ಮಲ್ಲಿ ಶುಭ ಅಶುಭಗಳಿಗೆ ಸಂಬಂಧಿಸಿದಂತೆ ಸಾಕಷ್ಟು ನಂಬಿಕೆಗಳು ಇರುವಂಥದ್ದು. ಕೆಲವೊಂದು ಜೀವಿಗಳು ಮನೆಯೊಳಗೆ ಬಂದರೂ ಇಂತಹದೇ ನಂಬಿಕೆಗಳು ಚರ್ಚೆಗೆ ಬರುತ್ತವೆ. ಹಾಗೆಯೇ ಬಾವಲಿಗಳ ವಿಷಯದಲ್ಲೂ ನಮ್ಮಲ್ಲಿ ಇಂತಹದೇ ಸಾಕಷ್ಟು ಶಕುನ ನಂಬಿಕೆಗಳು ಇರುವಂಥದ್ದು. ಪಾಳು ಬಿದ್ದ ಮನೆ, ಕಾಡಿನ ನಡುವೆ ಇರುವ ಗುಹೆಗಳು, ದೊಡ್ಡ ಮರಗಳಲ್ಲಿ ಬಾವಲಿಗಳು ವಾಸವಾಗಿರುವುದು ಸಾಮಾನ್ಯವಾಗಿರುವಂಥದ್ದು, ನಿಮಗೆ ಗೊತ್ತಿರುವಂಥದ್ದು. ಹಾಗೆಯೇ ಬಾವಲಿಗಳು ನಮಗೆ ಹೊಸದೇನೂ ಅಲ್ಲ. ಆದರೆ ಇದೇ ಬಾವಲಿಗಳು ಮನೆಯೊಳಗೆ ಬಂದರೆ ಅದರ ಸೂಚನೆ ಏನು? ನಮ್ಮ ನಂಬಿಕೆಗಳಲ್ಲಿ ಬಾವಲಿಗಳ ಬಗ್ಗೆಯೂ ಸಾಕಷ್ಟು ವಿಚಾರಗಳಿವೆ. ಮನೆಯಲ್ಲಿ ಎದುರಾಗುವ ಕೆಲವೊಂದು ಸನ್ನಿವೇಶಗಳು, ಘಟನೆಗಳು ಒಳ್ಳೆಯ ಮತ್ತು ಕೆಟ್ಟ ಫಲಿತಾಂಶವನ್ನು ತರುತ್ತದೆ ಎನ್ನುವ ನಂಬಿಕೆ. ಹಾಗೆಯೇ ಕೆಲವೊಂದು ಪಕ್ಷಿಗಳ ವಿಷಯದಲ್ಲೂ ಇಂತಹದೇ ನಂಬಿಕೆಗಳು ಮುನ್ನೆಲೆಗೆ ಬರುತ್ತದೆ. ಕೆಲವು ಹಕ್ಕಿಗಳು ಮನೆಗಳಲ್ಲಿ ಗೂಡು ಕಟ್ಟುತ್ತವೆ. ಹಾಗೆಯೇ ಆದರೆ ಮನೆಗೆ ಪಕ್ಷಿಗಳ ಆಗಮನ ಒಳ್ಳೆಯ ಮತ್ತು ಕೆಟ್ಟ ಸಂಕೇತಗಳನ್ನು ತರುತ್ತವೆ ಎನ್ನುವ ನಂಬಿಕೆ ನಮ್ಮಲ್ಲಿದೆ. ಆದರೆ ಆ ಶುಭ ಅಶುಭಗಳು ನಮ್ಮ ಮನೆಯಲ್ಲಿ ಯಾವ ಹಕ್ಕಿ ಗೂಡು ಕಟ್ಟುತ್ತಿದೆ ಎಂಬುದರ ಮೇಲೆ ಕೂಡ ಅವಲಂಬಿತವಾಗಿರುತ್ತದೆ. ಅಂತೆಯೇ ಬಾವಲಿಗಳ ವಿಷಯದಲ್ಲೂ ಇದೇ ನಂಬಿಕೆ ಇರುವಂಥದ್ದು. ಬಾವಲಿಗಳು ಮನೆಯೊಳಗೆ ಬಂದರೆ ಅದನ್ನು ಶುಭ ಎಂದು ಪರಿಗಣಿಸುವುದಿಲ್ಲ, ಇದೊಂದು ಅಶುಭದ ಸಂಕೇತ ಎಂಬುದು ಜನ ಮಾನಸದಲ್ಲಿರುವ ನಂಬಿಕೆ. ಬಾವಲಿ ಬಗೆಗಿನ ನಂಬಿಕೆಗಳು ಹೀಗಿರುವಂಥದ್ದು. ಹೇಗಿದೆ ಅಂದರೆ, ಕೆಲವೊಮ್ಮೆ ಬಾವಲಿಗಳು ಮನೆಯೊಳಗೆ ಹಾರಾಡುತ್ತಿರುತ್ತವೆ. ಈ ರೀತಿಯಾಗಿ ಬಾವಲಿಗಳು ಮನೆಗೆ ಪ್ರವೇಶಿಸುವುದರಿಂದ ಆರ್ಥಿಕ ನಷ್ಟ ಉಂಟಾಗುತ್ತದೆ ಎಂಬುದು ನಂಬಿಕೆ. ನಿರಂತರವಾಗಿ ಮನೆಯಲ್ಲಿ ಬಾವಲಿಗಳು ಹಾರಾಡ್ತಾ ಇದ್ದರೆ ಮನೆಯ ಯಜಮಾನ ಸಾಲದ ಸುಳಿಯಲ್ಲಿ ಸಿಲುಕಬೇಕಾಗುತ್ತದೆ ಎಂಬ ನಂಬಿಕೆ ಇರುವಂಥದ್ದು. ಅಂದರೆ ಒಂದು ಸಲ ಬರಬಹುದೇನೋ, ಹಾಕ್ಕೊಂಡದು ಏನೋ ಗೊತ್ತಿಲ್ಲದೆ ಮನೆ ಪ್ರವೇಶ ಆಗ್ಬೋದು. ಅದು ಪದೇ ಪದೇ ಬರ್ತಾ ಇದ್ದರೆ ಆ ಮನೆ ಯಜಮಾನ ಮುಂದೊಂದು ದಿನ ಸಾಲದ ಸುಳಿಯಲ್ಲಿ ಸಿಲುಕಬಹುದು ಅಂತ ನಂಬಿಕೆ ಇರುವಂಥದ್ದು. ಇದು ಹೌದು ಕೂಡ. ಹಾಗೆಯೇ ಬಾವಲಿಗಳು ನಕಾರಾತ್ಮಕತೆಯ ಶಕ್ತಿಯನ್ನು ತರುವಂಥದ್ದು, ನೆಗೆಟಿವನ್ನು ತರುತ್ತೆ. ಇದರಿಂದ ಮನೆಯಲ್ಲಿ ಅಶಾಂತಿ ಆಗಿರ್ಬೋದು, ಅಪಶ್ರುತಿಗಳು ಪ್ರಾರಂಭವಾಗುವಂಥದ್ದು ಅಂತ ನಂಬಲಾಗುತ್ತದೆ. ಹಾಗೆಯೇ ಬಾವಲಿಗಳು ಮನೆಯೊಳಗೆ ಪ್ರವೇಶಿಸುವುದರಿಂದ ಸಾಂಸಾರಿಕ ಜೀವನದಲ್ಲಿ ವಿರಸ ಉಂಟಾಗುತ್ತದೆ. ಪತಿ ಪತ್ನಿಯ ನಡುವೆ ಸಂತೋಷದ ಬದಲಾಗಿ ಕಹಿ ಸೃಷ್ಟಿಯಾಗುವ ಜೊತೆಗೆ ನಾನಾ ರೀತಿಯ ಸಮಸ್ಯೆಗಳು ಉದ್ಭವಿಸುತ್ತವೆ ಎನ್ನುವ ನಂಬಿಕೆ. ಇದು ಸತ್ಯ ಕೂಡ. ಅಂದರೆ ಬಾವಲಿಗಳು ಅಷ್ಟಾಗಿ ನಮ್ಮ ಮನೆಯಲ್ಲಿ ಪ್ರವೇಶ ಮಾಡೋದಿಲ್ಲ. ಆದರೆ ಯಾವುದೋ ಒಂದು ಅಪ್ಪಿತಪ್ಪಿ ಒಂದು ಸಲ ಬಂದರೆ ಪರವಾಗಿಲ್ಲ, ಪದೇ ಪದೇ ಏನಾದರೂ ನಮ್ಮ ಮನೆಗೆ ಪ್ರವೇಶ ಮಾಡಿದರೆ ಖಂಡಿತವಾಗಲೂ ಅದು ಅಷ್ಟು ಒಳ್ಳೆಯದಲ್ಲ. ಅದು ಸಂಸಾರದಲ್ಲಿ, ಕೌಟುಂಬಿಕ ಜೀವನದಲ್ಲಿ ಆಗಿರ್ಬೋದು, ಅಥವಾ ಹಣಕಾಸಿನ ವಿಚಾರದಲ್ಲಿ ಆಗಿರ್ಬೋದು, ಅಥವಾ ನಕಾರಾತ್ಮಕತೆಯನ್ನು ತರುವಂಥದ್ದು ಅನ್ನೋ ಒಂದು ನಂಬಿಕೆ ಅಲ್ಲ, ಇದು ನಿಜ ಕೂಡ.
ಮತ್ತು ಅವರವರಿಗೆ ಬಿಟ್ಟಿರುವಂಥ ವಿಚಾರ ಕೂಡ. ಹಾಗೆಯೇ ಇದರಿಂದ ಆರೋಗ್ಯಕ್ಕೂ ನಾನಾ ಸಮಸ್ಯೆಗಳು ಎದುರಾಗುವಂಥದ್ದು. ಇಷ್ಟೇ ಅಲ್ಲ, ನಮ್ಮ ಆರೋಗ್ಯದ ಮೇಲೂ ಕೂಡ ಅದು ದುಷ್ಪರಿಣಾಮವನ್ನು ಉಂಟು ಮಾಡುತ್ತವೆ ಅಂತ ಪರಿಗಣಿಸಲಾಗುತ್ತದೆ. ಹಾಗೆಯೇ ಬಾವಲಿಗಳು ಪ್ರವೇಶಿಸುವ ಮನೆಯಲ್ಲಿ ರೋಗಗಳು ವೇಗವಾಗಿ ಹರಡುತ್ತವೆ, ಅಂದರೆ ರೋಗ ಭೀತಿ ಉಂಟಾಗುವಂಥದ್ದು ಅಂತಲೂ ಹೇಳಲಾಗುತ್ತೆ ಎಂಬುದು ಕೂಡ ನಂಬಿಕೆ ಇರುವಂತಹದ್ದು. ಹೀಗೆ ಬಾವಲಿಗಳ ವಿಷಯದಲ್ಲಿ ನೋಡುತ್ತಾ ಹೋದರೆ ಇಂಥ ಸಾಕಷ್ಟು ನಂಬಿಕೆಗಳು ಕಾಣಸಿಗುತ್ತವೆ. ಅಷ್ಟು ಒಳ್ಳೆಯದಲ್ಲ ಅನ್ನುವ, ಅಂದರೆ ಗೊತ್ತಿರ್ಬೋದು, ತುಂಬ ಮಂದಿಗೆ ಗೊತ್ತಿರ್ಬೋದು. ಕೆಲವೊಂದು ಹಕ್ಕಿಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಜೀವಿಗಳು ಮನೆ ಒಳಗೆ ಬಂದರೆ ತುಂಬಾ ಒಳ್ಳೆಯದು ಅನ್ನುವ ನಂಬಿಕೆ. ಇನ್ನು ಕೆಲವು ಏನಾದರೂ ಅಪ್ಪಿತಪ್ಪಿ ಬಂದರೂ ಒಳ್ಳೆಯದಲ್ಲ ಅನ್ನುವ ನಂಬಿಕೆ ಕೂಡ ಇರುವಂಥದ್ದು. ಅದನ್ನು ನಾವು ನಂಬ್ತೇವೆ ಕೂಡ. ಹಾಗೆಯೇ ಹೀಗೆ ಈ ವಿಷಯದಲ್ಲಿ ಅಂದರೆ ಬಾವಲಿಗಳ ವಿಷಯದಲ್ಲಿ ನೋಡಿದರೆ ತುಂಬಾ ಇಂತಹ ಸಾಕಷ್ಟು ನಂಬಿಕೆಗಳು ನಮಗೆ ಕಾಣಸಿಗುವಂಥದ್ದು. ಮತ್ತು ಅಂದರೆ ಮನೆಯನ್ನು ಸ್ವಚ್ಛವಾಗಿರಿಸುವುದು ಕೂಡ ಮುಖ್ಯ ಎಂಬುದು ಕೂಡ ನಾವು ಗಮನಿಸಬೇಕಾದ ವಿಷಯ. ಆದಷ್ಟು ಸ್ವಚ್ಛವಾಗಿ ಇಟ್ಟರೆ ಒಳ್ಳೆಯದು, ಇಲ್ಲಾಂದರೆ ಈ ಥರದ್ದೆಲ್ಲ ಅನಾಹುತಗಳು ಆಗಬಹುದು ಅನ್ನೋದು ಕೂಡ ನಂಬಿಕೆ ಇರುವಂಥದ್ದು ಮತ್ತು ಅವರವರಿಗೆ ಬಿಟ್ಟಿರುವಂಥದ್ದು. ಆದರೆ ಈ ಒಂದು ವಿಷಯದನ್ನು ನೋಡಿದಾಗ ನಾವು ಕೆಲವೊಂದು ವಿಷಯದಲ್ಲಿ ನಂಬಲೇಬೇಕಾದಂಥ ಒಂದು ಅನಿವಾರ್ಯತೆ ಇರುವಂಥದ್ದು. ಅದು ಇವಿಷ್ಟು ಈ ಬಾವಲಿಗಳು ನಮ್ಮ ಮನೆಯನ್ನು ಪ್ರವೇಶ ಮಾಡಿದರೆ ಯಾವ ಥರ ಆಗುತ್ತೆ, ಮನೆಯಲ್ಲಿ ಯಾವೆಲ್ಲ ಘಟನೆಗಳು ನಡೆಯಬಹುದು ಅನ್ನೋದು ಅಷ್ಟು ಒಳ್ಳೆಯದಲ್ಲ ಅನ್ನೋದೇ ನನ್ನ ಒಂದು ಏನು ನಂಬಿಕೆ. ಇಂಥ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋಗಳಿಗಾಗಿ ಏನು ಮಾಡಬೇಕು, ಈ ಒಂದು ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲನ್ನು ನೀವೇನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಅದು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಾಗಿರ್ಬೋದು, ಇಂಥ ಒಂದು ಎಲ್ಲ ಪ್ರಕಾರ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.